ಕಸ್ಮಿಕೇನ್ರೀ ಬ್ಯಾರದ್ರು ಯಾರು ಸಿಕ್ಕಿಲ್ಲ ಮಾಸ್ಕ್ ಹಾಕೊಂಡು ಎದ್ ಬರಬೇಕು ಅಡ್ಜಿ ಮಗ ಬುರ್ಕ ಹಾಕೊಂಡ್ ಬಾ ನೋಡ ಅವ್ರ ಮನೆಯಾಗಿತ್ತಲ್ಲ ಹಾಕೊಂಬರ ಮಾಸ್ಕ್ ಎದಕ್ ಹಾಕೋ ಬರ್ತಾವ್ ಅಷ್ಟೇ ದಮ್ ಇತ್ತಂದ್ರ ಅವ್ರ ಮನೆಯಾಗ ಹೋಗ್ ಹಾಕಿನ್ ಅಂತ ಹೇಳಿ ನೋಡ ನಮ್ಗ ದಮ್ ಬೇಕಲ್ರಿ ಅದು ಅವ್ರು ಹುಟ್ಟಿರ್ತಲ್ಲ ಅಲ್ಲೇ ದಮ್ ಇರುದಿಲ್ಲ ಅವ್ರಿಗೆ ಮೇನ್ ಅಂದ್ರೆ ನಮ್ಗೆ ಏನ್ ಮಾತಾಡ್ತಾರ ಬಂದು ಬಂದ್ ಆಯ್ತಾರೆ ಎಲ್ಲ ಇಷ್ಟ ಎಲ್ಲಾರು ಏನ್ ಇವ್ರೆಲ್ಲಾ ಮಾತಾಡ್ಕೊಂಡ್ ಅಕ್ಕಿ ಇದನ್ ಅಂತ ಬಂದಾರ ಪ್ರತಿಯೊಬ್ಬರು ತಂಗಿ ಪ್ರತಿಯೊಬ್ಬರ ಅಕ್ಕದ ಇಲ್ಲಿ ಎಲ್ಲಾರು ಬಂದಿ ಹೊರತಾಗಿ ಯಾರಿಗೂ ರಿಲೇಶನ್ ಆದಿದ್ ಯಾರ ಮನಸ್ದಾಗು ಇಟ್ಕೊಂಡಿಲ್ಲ ಯಾರು ಬಂದಿಲ್ಲ ಸರ್ಕಾರದ ವರ್ತನೆ ಬಗ್ಗೆ ಅವ್ರೇನ್ರಿ ಅದ ಹೇಳಿದಲ್ಲ ಒಂದ್ ಐದ್ ವರ್ಷ ಹತ್ತು ವರ್ಷ ಇಡ್ತಾರ ಆಮೇಲೆ ತಮ್ ತಮ್ದಿದ್ನಾದಿಂದ ಒಂದ್ ರಿಲೀಸ್ ಮಾಡಿದ್ರೆ ಯಾರ್ಗೂ ನೆನಪು ಇರುದಿಲ್ಲ ಎಲ್ಲಾ ಐತೆ ಅವ್ರ ಕಡೆ ಇವತ್ತ ಮಾಡಿದ್ದ ಯಾವ ನ್ಯೂಸ್ ದಾಗು ಬರುವಂತಿದ್ ಯಾವ ಯಾವ ನ್ಯೂಸ್ ದಾಗ ತೋರ್ಸಾತಾರ ಹೇಳ್ರಿ ಇದನ್ನ ಇಲ್ಲಿ ಬಂದಿದ್ದ ಯಾವ ನ್ಯೂಸ್ ದಾಗ ಈಗ ಚಾಲು ಹೋಗಿ ತರ್ದ ತಾಸಿಂದ ಇಲ್ಲಿ ಕರ್ಕೊಂಡ್ ಬಂದ ಯಾ ಎಲ್ಲಾರು ಮುಚ್ಚಾಕ್ತಾರ ಇದನ್ನ ಏನ್ ನಮ್ ಕೈಯ ಬಿಡನ್ರಿ ನಮ್ ಕೈಯ ಬಿಡನ್ರಿ ಏನ್ ಮಾಡ್ಬೇಕು ನಾವೆಲ್ಲಾರು ಮಾಡ್ತಗಿತಿ ಒಂದೊಂದ್ ಪೀಸ್ ಹುಟ್ಟನಿಲ್ಲ ಮತ್ತೆ ಗ್ಯಾಸ್ ನನ್ ಮಗ ಗುರು ಮಾಡ್ತೀವಿ ಏನ ನಮ್ ದೇಶದಾಗ ನಮ್ ರಕ್ಷಣೆ ಇಲ್ಲ ಅಂದ್ರೆ ಬೇರೆ ದೇಶದವ್ರಿಗೆ ಏನ್ ರಕ್ಷಣೆ ಇರ್ತೈತಿ ಈಕಿ ಒಬ್ಬೇಕಿ ಒಬ್ಬೆಕೆ ಇಂದಿಷ್ಟು ಮಂದಿ ಕುಡಿಯವ ನಾನ್ ನನಗೂ ಆಗೋದು ಇವ್ರು ಆಗೋದು ಎಷ್ಟ್ ಮಂದಿಗಂತ ಅಳ್ಕೊಂತ ಕುಂದಿರೋದೈತ್ರಿ ಅವ್ರ ಮನ್ಯಾಗಿನ ಅವ್ರು ಎಷ್ಟ್ ಮಂದಿಗ್ ಅಂತ ಅಳಬೇಕು ನಾವು ಹಿಂಗ ಮಾಡ್ಕೊಂತ ಹೋದ್ರ ನಮಗ ಇದಕ್ಕೆ ಎಲ್ಲ ಇದ್ರಕ್ಷಣೆ ಬುರುಕ್ ಹಾಕೊಂಡು ಅಟಾಡುದ ನಾವು ಎಲ್ಲಾರು ಅರ್ಥ ಆಗುದಿಲ್ಲ ಎಲ್ಲರಿಗೂ ತಿನ್ನೋದ್ ದಿನೋ ಟೈಮ್ ದಾಗ ಸೆಣಿ ತಿನ್ ನಮ್ ದೇಸಾನ ಬಿಟ್ ಕೊಡ್ತಾರಲ್ಲ

ಅವನಿಗೆ ನೇನ್ ಹಾಕ್ಬೇಕ ಇಲ್ಲ ಅಂದ್ರೆ ಅವನಿಗೆ ಗುಂಡ ಹಾಕ್ಬೇಕ ಅವನಿಗೆ ಸೊಳ್ಳೆ ಮಗನಿಗೆ ನಾಡ್ ಹಾದ್ರಗಿತ್ತಿ ಮಗನಿಗೆ ಏನು ಹಾಕ್ಬೇಕಲ್ಲ ಅದು ಆಗ್ಬೇಕೆ ನಮ್ಮ ಕೈ ನಾವು ನೋಡ್ಬೇಕೆ ಅಲ್ಲ ನಮ್ಮ ಕೈಯ ಕೊಟ್ರ ಸತ್ರು ಕೊಡುದಿಲ್ಲ ಅವ್ರು ಅವ್ರ ತಮ್ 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 ಸಣ್ಣ ಕಳ್ಕೊತಾರ ನಮ್ಮ ಕೈಯ ಕೊಟ್ರ ನಮ್ಗೇನಿಲ್ರಿ ಲೈವ್ ಹೋಗಿ ಅವ್ನಿಗೆ ಅದನ್ನ ಎನ್ಕೌಂಟರ್ ಮಾಡಿ ಅವ್ನ್ ಗಲ್ಲಿಗೆ ಹಾಕ್ಯೋತ ನಮ್ಗೆ ಲೈವ್ ತೋರಿಸ್ಬೇಕಲ್ಲ ಇಷ್ಟೆಲ್ಲಾ ಮೀಡಿಯಾ ಐತಲ್ಲ कौन ने <screamed noise>